ಯಾಕೆ ಕಮಲಮ್ಮ, ಏನಿವತ್ತು ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ಯಾ ಬೇಜಾರಾಗೆ? ಏನು ಮಾತಾಡ್ತಾನೆ ಇಲ್ಲ? ಮಲ್ಲಮ್ಮ, ನೀನು ಇವತ್ತು ಸಂಘದ ಕಾಸು ಎತ್ಕೊಂಡಿರೋದು ಬಡ್ಡಿ ಕಟ್ಟಬೇಕು, ಗಮನ ಆಯ್ತಾ ನಿಂಕ? ಹ್ಞೂ ಭಾಗ್ಯಮ್ಮ, ತಂದಿದ್ದೀನಿ ಬಡ್ಡಿ. ಮಲ್ಲಮ್ಮ, ನೀನು ಹೋದ ವಾರದಾಗೂ ಸಂಘ ಕಟ್ಟಿಲ್ಲ, ಅದು ಕಟ್ಬೇಕು ಈ ವಾರದಾಗ. ಹ್ಞೂ ಭಾಗ್ಯಮ್ಮ, ಎಲ್ಲ ತಂದಿದ್ದೀನಿ. ಹೋದ ವಾರದ್ದು ಬಡ್ಡಿ ಯಾವ್ದು ಕಟ್ಟಬೇಕು ಅದು ಎಲ್ಲ ತಂದಿದ್ದೀನಿ. ಇವಾಗ ಈ ವಾರದಾಗೆಲ್ಲ ಕ್ಲಿಯರ್ ಮಾಡ್ಬಿಡ್ತೀನಿ. ಹ್ಞೂ ಗಿರಿಜಾ, ನಾನು ಬರೀತೀನಿ, ಎಲ್ಲರ ತಗೋ ಕಾಸು ಕಲೆಕ್ಟ್ ಮಾಡ್ಕೊ ನೀನು. ಹ್ಞೂ ಸರಿ ಭಾಗ್ಯಕ್ಕ, ಎಲ್ಲರ ಇಸ್ಕೊಂತೀನಿ ನಾನು ಕರೆಕ್ಟಾಗಿ ಕ್ಲಾಸ್ ಹಾಕೊಂಡು. ಹ್ಞೂ ಮಲ್ಲಮ್ಮ ಐನೂರು ರೂಪಾಯಿ. ಹಾಂ, ಇದನ್ನು ಕಲೆಕ್ಟ್ ಮಾಡ್ಕೊಂಡು ಫಸ್ಟ್ ಇಕ್ಕ. ಐನೂರು ರೂಪಾಯಿ ಕೊಟ್ಟಿದ್ದೀನಿ ನಾನು, ಕರೆಕ್ಟಾಗಿ ಇಕ್ಕೋ ಆಯ್ತಾ? ಕನ್ಫ್ಯೂಸ್ ಮಾಡ್ಕೋಬೇಡ, ಮತ್ತು ಅವರು ಇವರು ಕೊಡುವಾಗೆಲ್ಲ ಕನ್ಫ್ಯೂಸ್ ಮಾಡ್ಕೊಂಬೇಡ. ಬಡ್ಡಿ ಬೇರೆ ಅಸಲು ಬೇರೆ ಎಲ್ಲ ಸಪ್ರೇಟ್ ಸಪ್ರೇಟ್ ಇಕ್ಕ, ಆಮೇಲೆ ನಿನಗೆ ಕನ್ಫ್ಯೂಸ್ ಆಗಿಬಿಡ್ತೈತೆ. ಎಲ್ಲರೂ ಕರೆಕ್ಟಾಗಿ ಕೊಡ್ರಮ್ಮ, ಯಾರು ಮೋಸ ಮಾಡಬೇಡ್ರೆ. ಒಂದು ವಾರದಾಗ ಹಂಗೆ ಎಲ್ಲ ಮೋಸ ಮಾಡ್ಬಿಟ್ಟು ನನ್ನ ತಲೆ ಮೇಲೆ ಬಂದಿತ್ತು, ಹಂಗೆ ಈ ಸತಿ ಮಾಡಬೇಡ್ರಿ ಎಲ್ಲ ಯಾರು. ಕರೆಕ್ಟಾಗಿ ನೋಡ್ಕೊಂಡು ತಗ ಗಿರ್ಜಾ, ಇಲ್ಲಾಂದ್ರೆ ಎಲ್ಲ ಮೋಸ, ಒಬ್ಬೊಬ್ರು ಮೋಸ ಮಾಡ್ಬಿಡ್ತಾರೆ. ಯಾರು ಮಾಡ್ತಾರಂತ ಗೊತ್ತಾಗಲ್ಲ. ಕೊಡ್ತಾರೆ, ಕೊಟ್ಟಂಗೆ ಕೊಟ್ಟಂಗೆ ಎತ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಕಾಸನ್ನ. ಇಲ್ಲಾಂದ್ರೆ ಅಲ್ಲಿಕ್ಕಿದ್ರೆ ಎತ್ಕೊಂಡು ಹೋಗ್ಬಿಡ್ತಾರೆ. ಹುಷಾರಾಗಿ ನೋಡ್ಕೊಂಡು ತಗ. ಯಾರು ಏನು ಇಲ್ಲಿ ಸಾವುಕಾರಲ್ಲ, ಸಾವುಕಾರಾಗಿದ್ರೆ ನಾವು ಸಂಘಕ್ಕೆ ಬರ್ತಾ ಇದ್ದಿಲ್ಲ. ಯಾರು ತಗೋ ಇಲ್ಲಿ ದುಡ್ಡುಗಳಿಲ್ಲ, ಇರೋದನ್ನ ಎತ್ಕೊಂಬಂದಂಗೆ ಸ್ಲೋ ಹಂಗೆ ಕೂಡಿಕಣ ಅಂತ ಕಟ್ತಾರೆ. ಯಾರು ಹಂಗೆ ಮಾಡ್ಬಿಟ್ರೆ ಎಲ್ರಿಗೂ ಕಷ್ಟಗಳಿರ್ತೈತೆ. ಆ ವಾರದಾಗ ನನಗೆ ಎಷ್ಟು ಕಷ್ಟ ಆಗೈತೆ ಅಂತ ನನಗೆ ಮಾತ್ರ ಗೊತ್ತು. ನಮ್ಮ ಮನೇಲೆಲ್ಲ ಹೆಂಗೆ ಬೈಸ್ಕೊಂಡಿದ್ದೀನಿ ಅಂತ ಗೊತ್ತಾ ನಿಮ್ಗೆ? ಯಾರು ಹಂಗೆ ಮಾಡ್ಬೇಡ. ಅದು ಯಾರು ಮಾಡಿದ್ರೋ ಏನೋ ಅವ್ರು ಯಾರತ್ತ. ಇನ್ನೊಂದ್ಸತಿ ಹಂಗೆ ಮಾಡಿದ್ರೆ ನಿಜ ನಾನು ಹೇಳ್ತಾ ಇದ್ದೀನಿ, ಕಂಡು ಹಿಡಿದಿರ ಬಿಡಲ್ಲ. ಏನೋ ಒಂದು ವಾರದಾಗ ನೂರು ರೂಪಾಯಿ ಏನೋ ಹಂಗೆ ಮೋಸ ಆಗೈತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ನಾನಂತೂ ಅಷ್ಟೇ. ಈ ವಾರದಾಗ ಎಲ್ಲ ದುಡ್ಡು ಜಾಸ್ತಿ ಇರುತ್ತೆ, ಎಲ್ಲ ಬಡ್ಡಿಗಳು ಕಟ್ಟಬೇಕು ಈ ವಾರದಾಗ. ಎಲ್ಲ ಕರೆಕ್ಟಾಗಿ ಕೊಡ್ರಿ.
ಏನು ಭಾಗ್ಯಕ್ಕ ನೀನು ಹಂಗೆ ಹೇಳ್ತೀಯಾ? ಯಾರೋ ಒಬ್ರು ಮಾಡಿರೋದಕ್ಕೆ ಎಲ್ಲರೂ ಬೈತಾ ಇದೆಯಾ ನೀನು?
ನೋಡ್ಗೀತಾ, ನಾನು ನಿಂಗೆ ಹೇಳಿಲ್ಲ, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲ್ಮುಟ್ ನೋಡ್ಕೊಂಬೇಡ ಆಯ್ತಾ? ಯಾರು ಎತ್ಕೊಂಡ್ರು ಅವ್ರಿಗೆ ಆಗ್ತೈತದು, ನಿನ್ಗಾಗಲ್ಲ.
ನೋಡಿ, ಯಾರಾದ್ರೂ ಮಾತಾಡ್ತಾರನ ಇಲ್ಲಿ? ನಾನೊಬ್ಳೆ ಮಾತಾಡಿ ನಾನೊಬ್ಳೆ ಅನ್ಸ್ಕೊಬೇಕು. ಎಲ್ಲರೂ ಕೇಳೋಕ್ಕಾಗಲ್ಲ. ಯಾರು ಎತ್ಕೊಂಡ್ರು ಅವ್ರು ನನ್ಬೇಕು, ನಮ್ಮನ್ನೇ ಅನ್ನೋದು ನೀನು.
ಗೀತಾ, ನೀನಂದಿಲ್ಲ ಬಿಡಮ್ಮ, ಹೋಗ್ಲಿ. ಯಾರು ಎತ್ಕೊಂಡ್ರು ಅವ್ರಿಗೆ ಆಗ್ತೈತೆ. ಸುಮ್ಮನೆ ಜಗಳ ಏನಕ್ಕೆ ಸಂಘದ ಹತ್ರ? ಚೆನ್ನಾಗಿ ಕಾಣಿಸಲ್ಲ ನಮ್ದೊಂದು ಸಂಘ. ಆ ಬೇರೆ ಸಂಘದವ್ರು ನೋಡಿ ನಮ್ಮನ್ನ ಹಿಂಗಿರ್ಬೇಕಪ್ಪ ಸಂಘ ಅನ್ಕೊಬೇಕು. ಯಾವಾಗೂ ನಾವು ನಾವೇ ಜಗಳ ಆಡ್ಕೊಂಡು ಹಿಂಗ್ ಮಾಡಿದ್ರೆ ಹಿಂಗೆ.
ಅಲ್ಲಕ್ಕ, ನೀನೇ ಹೇಳು, ಯಾರೋ ಒಬ್ರು ಎತ್ಕೊಂಡಿರೋದಕ್ಕ ಎಲ್ಲಾರನ್ನೂ ಸೇರ್ಸಂದ್ರೆ ಸುಮ್ಮನೆ ಇರೋಕ್ಕಾಗ್ತೈತಾ? ಹಾಂ, ನಾವು ಕರೆಕ್ಟಾಗಿ ದುಡ್ಡು ಕಟ್ತೀರಿ, ನೀವೇ ನೋಡ್ತೀರಾ, ಯಾವತ್ತಾದ್ರೂ ಒಂದು ವಾರನೂ ಮಿಸ್ ಮಾಡಿಲ್ಲ ನಾವು. ಆದ್ರೂ ಹಿಂಗಲ್ಲ ಅಂದ್ರೆ ಎತ್ಕೊಂಡ್ಬಿಡ್ತಾರೆ ಹಂಗೆ ಹಿಂಗೆ ಅಂತ. ಯಾರು ಎತ್ಕೊಂಡ್ರು ಅವ್ರನ್ನ ಕಂಡಿಡ್ದ್ಬಿಟ್ಟು ಅವ್ರನ್ನ ಮಕ್ಕದ ಮೇಲೆ ಥೂ ಅಂತ ಉಗಿಬೇಕು. ಅದನ್ನು ಬಿಟ್ಬಿಟ್ಟು ಎಲ್ಲಾರ್ಗೂ ಹಿಂಗಂದ್ರೆ ಸಂಘ ಸಂಘ ಹತ್ರ ಬಂದಾಗ ನಮಗೆ ಬೇಜಾರಾಗಲ್ಲ.
ಏನಿಲ್ಲ ಭಾಗ್ಯಕ್ಕ, ಸುಮ್ಮನೆ ಹಂಗೆ ಹಂಗೆ ಏನೋ ಸುಮ್ಮನೆ ಬೇಜಾರಷ್ಟೇ, ಇನ್ನೇನು ಇಲ್ಲ. ಹ್ಮ್ ಏನು ಮಾಡೋದು, ಒಂದೊಂದ್ಸತಿ ಹಂಗೆ ಬೇಜಾರಾಗ್ತದೆ. ಏನು ಮಾಡೋಕತ್ತದೆ, ಯಾರ ಹತ್ರ ಹೇಳ್ಕೊಳಕತ್ತದೆ ಕಷ್ಟಗಳು. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಯಾರ ಹತ್ರನೂ ಹೇಳ್ಕೊಂಡು ಕೊಡ್ತು ಒಂದೊಂದ್ಸತಿ ನಮ್ಮ ಕಷ್ಟಗಳು. ಇವಾಗ ನಾವೇನು ನೋಡ, ಇಷ್ಟು ಜನ ಸೇರಿದ್ರಿ ಸಂಘಕ್ಕೆ, ನಾನೆಲ್ಲ ಸುಮ್ಮನೆ ಕಷ್ಟ ಅದು ಇದು ಅಂತ ಹೇಳ್ಕೊಂಡ್ರೆ ಊರೆಲ್ಲ ಹೋಗಿ ಹೇಳ್ಕೊಂಬರ್ತಾರೆ. ಯಾಕೆ ಬೇಕಾದಲ್ಲ, ಸುಮ್ಮನೆ ಸಂಘಕ್ಕೆ ಬಂದೆ ಹೋದ್ನೆ ಅಷ್ಟೇ ಸಾಕು, ಇನ್ನೇನು ಬೇಡ, ಸುಮ್ಮನೆ ಯಾಕ. ಪರವಾಗಿಲ್ಲ, ಹೇಳ್ಕೊಳ್ಳಿ ನಿಮ್ಮದು ಏನದಿ ಅಂತ. ನಮ್ಮ ಕೈಯಾಗ ಏನಾನ ಆದರೆ ಸಹಾಯ ಮಾಡ್ಬೋದಲ್ಲ.
ಅಯ್ಯೋ ಏನು ಬೇಡ, ಸುಮ್ಮನೆ ಇರು ರೀಮಾ ಅವ್ರೆ. ಸುಮ್ಮನೆ ಅದ್ಯಾವ ಇದು ಅಂತ ಹೇಳೋದು, ನಮ್ಮ ಕಷ್ಟ ಹೇಳಿದ್ರೆ ಅದನ್ನ ಒಂದೆರಡು ಮನೆಗೆ ಹೇಳ್ಕೊಂಬರೋದು, ಅವರು ತಿರುಗ್ ನಮ್ಮ ಅತ್ತೆಗೆ ಹೇಳ್ಬಿಟ್ಟು ನನ್ನನ್ನು ಅವ್ರ ಕೈಯಾಗ ಉಗಿಸೋದು. ಹಾ, ಅದೆಲ್ಲ ಯಾಕೆ ಬೇಕು? ನಾನು ನನ್ನ ಕಷ್ಟನೋ ಹೆಂಗೋ ಸಂಭಾಳಿಸ್ಕೊಂಡು ಹೋಗ್ತೀನಿ, ನೀವು ಸುಮ್ಮನೆ ಇರ್ರಿ, ನೀವೇನು ಕೇಳಬೇಡ್ರಿ ನನ್ನ ಇವತ್ತು. ನಾನು ಆರಾಮಾಗಿ ಸಂಘ ಕಟ್ಬಿಟ್ಟು ಹೋಗ್ತೀನಿ ಸುಮ್ಮನೆ. ಅಲ್ಲೇ ಕಮಲಾ ತಾಯೇ, ಏನಾಯ್ತಮ್ಮ? ಅಳ್ಳ ಅಂತದ್ದು ಏನಾಯ್ತು? ಏನಕ್ಕಷ್ಟು ಬೇಜಾರಾಗಿದ್ಯಾ? ಹಾ, ಸಂಗಟಕ್ಕೆ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾ ಇದ್ಯಾ? ಇವತ್ತು ಇಲ್ಲ, ಇವತ್ತಷ್ಟು ಬೇಜಾರಾಗಿದ್ಯಾ? ನಿಮ್ಮ ಅತ್ತೆ ಏನೋ ಅಂದಿರ್ತಾಳೆ ನಂಗೆ ತಿಳಿಕೋ. ಹ್ಞೂ, ನೀನು ಆರಾಮಾಗಿ ಸಂಘ ಕಟ್ಬಿಟ್ಟು ಹೋಗು, ನಿನ್ನ ಗಂಡ ಬಂದಿರ್ತಾನೆ, ಅಡುಗೆ ಏನಾನ ಮಾಡಿಕೊ. ಹಾ, ನಿಮ್ಮತ್ತೆ ಎದ್ದೇಳೋದು ಇಲ್ಲ ಕುತ್ಕೊಂಡವಳು, ನನಗೆ ಗೊತ್ತು ಕತೆಗಳು. ನೀನು ಆರಾಮಾಗಿ ಹೋಗು ಸಂಘ ಕಟ್ಬಿಟ್ಟು. ಹಾ, ಏನಾನ ಹೇಳ್ಕೊಬೇಕು ಅನ್ಸಿದ್ರೆ ಹೇಳ್ಕ, ಪರವಾಗಿಲ್ಲ. ಹಾ, ಬೇಜಾರಾಗಿ ಹತ್ಕೊಂಡಿರ್ಬೇಡ, ಮನ್ಸಾಗಿರೋದು ಹೇಳ್ಕೊಂಡ್ರೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಆತೈತೆ. ಹ್ಞೂ, ನೀನು ಹೇಳ್ಕೊಂಡಿರ ಹಿಂಗೆ ಹತ್ಕೊಂಡಿದ್ರೆ ಸಮಾಧಾನನೂ ಆಗಲ್ಲ, ಏನೂ ಇಲ್ಲ. ನನಗೆ ಗೊತ್ತು. ಸಂಘ ಕಟ್ಬಿಟ್ಟು ನೀನು ಆರಾಮಾಗಿ ಹೋಗು. ಹಾಂ, ನೆಕ್ಸ್ಟ್ ವಾರ ಬಂದು ಸ್ವಲ್ಪ ತಿದ್ಬಿಟ್ಟು ಸಂಘದ ಏನೇನೈತೆ ವಿಚಾರ ಎಲ್ಲಾನು ನೋಡ್ಕೊಂಡು ಹೋಗಿ. ಇವಾಗ ಆರಾಮಾಗಿ ಕಟ್ಬಿಟ್ಟು ಹೋಗಿ ಮನೆಗೆ ನೀನು. ಹ್ಞೂ ಕಮಲಾ, ನೀನು ಹೋಗು ಕಟ್ಬಿಟ್ಟು. ನೀನು ಯಾಕೋ ಬೇಜಾರಲ್ಲಿದ್ಯಾ ನನಗೆ ಗೊತ್ತಾಯ್ತು, ಹೋಗು, ಬೇಜಾರು ಮಾಡ್ಕೊಂಬೇಡ ಇವತ್ತು, ಹೋಗು ಕಟ್ಬಿಟ್ಟು ಹೋಗು.
ನಾನು ಕಟ್ಬಿಟ್ಟು ಹೋಗ್ತೀನಿ ಇವತ್ತು. ನನಗೂ ಮನೇಲಿ ಅಡುಗೆ ಮಾಡಬೇಕು, ಕೆಲಸ ಎಲ್ಲ ಐತೆ, ನಾನು ಹೋಗ್ಬೇಕು ಇವತ್ತು. ಫಸ್ಟ್ ನಂದು ಕಟ್ಸ್ಕೊಂಡ್ರೆ ನಾನು ಹೋಗ್ತೀನಿ.
ಅಯ್ಯೋ, ಇವಳ್ದೊಳ್ಳೆ ಕತೆ ಆಯ್ತಲ್ಲಮ್ಮ, ಏನೋ ಅವಳು ಬೇಜಾರಾಗೋಳೆ, ಇವತ್ತು ಒಂದಿನ ಹೋಗು ಅಂತೀರಿ. ನಿನ್ಗ ಹೊಟ್ಟೆ ಉರಿ ಜಾಸ್ತಿ ಅಲ್ಲ? ಹ್ಮ್, ಇಂಥ ಬುದ್ಧಿಗಳು ಕಲಿಬೇಡ. ಏನೋ ಅವಳು ಬೇಜಾರಾಗೋಳೆ, ಅಳ್ತಾವಳೆ, ಅವ್ರ ಅತ್ತೆ ಏನೋ ಬೈದಿರ್ತಾಳೆ, ಅದಕ್ಕೆ ಹೋಗು ಅಂತ ಇದ್ದೀರಿ. ನೀನೇನೋ ಅಂತ ಎತ್ಬಿಡ್ತೀಯ. ಯಾರಾದ್ರೂ ಹೋಗ್ಬೇಕು ಬೇಜಾರಾಗವ್ರಿ ಅಂದ್ರೆ. ನೀನ್ ಬೇಜಾರಾಗಿದ್ದಾಗ ಎಷ್ಟ್ ಸತಿ ಕಳ್ಸಿಲ್ಲ ನಾವು. ಹ್ಮ್, ಹಿಂಗೆಲ್ಲ ಮಾಡ್ಬೇಡಮ್ಮ ಗೀತಾ, ಇದೆಲ್ಲ ಸರಿ ಕಾಣಿಸ್ತಾ ಇಲ್ಲ ನೀನ್ ಮಾಡ್ತಿರೋದು. ಭಾಗ್ಯಮ್ಮ ತಗೋ ಕಾಸು, ನಾನು ಹೋಗ್ತೀನಿ ಇವತ್ತು, ನಂಗೆ ಯಾಕೋ ಆಗ್ತಾ ಇಲ್ಲ, ನನ್ನ ಮನೆಗೆ ಹೋಗ್ಬೇಕು ಇವತ್ತು. ಹ್ಞೂ ಸರಿ ಕಮಲಾ, ಕೊಡು ಕಾಸು. ಹ್ಞೂ, ಅವಳ ಕೈ ಕೊಟ್ಬಿಟ್ಟು ಗಿರ್ಜಾ ಕೈಲೇ ಹೋಗು, ನಾನು ಬರ್ಕೊಂತೀನಿ. ಬಡ್ಡಿ ಏನು ಇಲ್ಲಲ್ಲ ನಿಂದು, ನೀನೇನು ಎತ್ಕೊಂಡಿಲ್ಲ ಅಲ್ಲ ಬಡ್ಡಿ ಕ ದುಡ್ಡುಗಳು? ಇಲ್ಲ ಅಕ್ಕ, ಎತ್ಕೊಂಡಿಲ್ಲ. ಇಲ್ಲ ಭಾಗ್ಯಕ್ಕ, ನಾನು ಎತ್ಕೊಂಡಿಲ್ಲ. ಅಸಲು ಮಾತ್ರನೇ ತಗೋ, ಇನ್ನೂರು ರೂಪಾಯಿ ಐತೆ. ಹಾಂ ಕೊಡ್ತೀನಿ, ಅಸಲು ಮಾತ್ರ ಕಟ್ಕೊಂಡ್ರೆ ನಾನು ಹೋಗ್ತೀನಿ. ಸರಿ, ನಾನು ಹೋಗಿ ಬರಲಾ? ನೆಕ್ಸ್ಟ್ ವಾರ ಬರ್ತೀನಿ ಸಂಘಕ್ಕೆ. ಕೊಟ್ಟಿದ್ದೀನಿ ನಾನು ಇನ್ನೂರು ರೂಪಾಯಿ ಅಮ್ಮ, ನೋಡ್ಕೊಂಡ್ರೆ. ಆಮೇಲೆ ಅದೇನೋ ಹೇಳ್ತಾ ಇದ್ದಲ್ಲ ಭಾಗ್ಯಕ್ಕ ನೀನು, ಅವ್ರು ಎತ್ಕೊಂಬಿಟ್ರು ಇವ್ರು ಎತ್ಕೊಂಬಿಟ್ರು, ಇಲ್ಲ ಸಂಘ ಕಟ್ಟಿಲ್ಲ ಅಂತ ನೋಡಿ ನಾನು ಕೊಟ್ಟಿದ್ದೀನಿ ಅಷ್ಟೇನಮ್ಮ. ನಾನು ಹೋಗ್ತೀನಿ. ಹ್ಞೂ ಸರಿ, ಬರ್ತೀನಿ ನೆಕ್ಸ್ಟ್ ವಾರ. ಸರಿ ಬರಲಾ? ಹ್ಞೂ
ಗಿರ್ಜಾ, ನಂದು ತಗ ನೆಕ್ಸ್ಟು ಕಾಸು. ನಂದು ಇನ್ನೂರು ರೂಪಾಯಿ ಅಷ್ಟೇ, ನಾನು ಏನು ಬಡ್ಡಿ ಏನು ಕಟ್ಟಷ್ಟಿಲ್ಲ, ತಗ ನಂದು ಇನ್ನೂರು ರೂಪಾಯಿ.
ಭಾಗ್ಯಮ್ಮ, ಗೀತಾದನು ಇನ್ನೂರು ರೂಪಾಯಿ ಐತೆ, ಗೀತಾದನು ಬರ್ದ್ಬಿಡು ಹಂಗೆ. ನೆಕ್ಸ್ಟ್ ನಂದು ಭಾಗ್ಯಕ್ಕ, ನೆಕ್ಸ್ಟ್ ನಂದು ಬರ್ದ್ಬಿಡು ಹಂಗೆ. ನಂದು ಐನೂರು ರೂಪಾಯಿ ಐತೆ, ಇನ್ನೂರು ರೂಪಾಯಿ ಅಸಲು ಮುನ್ನೂರು ರೂಪಾಯಿ ಬಡ್ಡಿ ಬರ್ದ್ಬಿಡು ಹಂಗೆ. ನೋಡು ಭಾಗ್ಯಕ್ಕ, ನಂದು ಇಲ್ಲ ಇಟ್ಟಿದ್ದೀನಿ, ಒಂದ್ಸತಿ ನೋಡ್ಕೊಂಬಿಡು ನೀನು. ಹ್ಞೂ ಸರಿ ಸರಿ, ನೋಡು ಗಿರ್ಜಾ, ನೋಡು ನಂದು ಐನೂರು ರೂಪಾಯಿ ಐತೆ, ಇನ್ನೂರು ರೂಪಾಯಿ ಅಸಲು ಮುನ್ನೂರು ರೂಪಾಯಿ ಬಡ್ಡಿ ನಂದು ನೋಡು ಇದು.
ಗಿರ್ಜಾ, ನಮ್ದಕ್ಕೆ ತಗೊಳ್ಳಿ ಕಾಸು, ನನ್ನ ಮನೆಗೆ ಹೋಗ್ಬೇಕು, ನಮ್ಮ ಹಸ್ಬೆಂಡ್ ಬಂದಿರ್ತಾರೆ, ಅಡುಗೆ ಮಾಡಬೇಕು ನಾನು. ಹ್ಞೂ ಸರಿ ಕೊಡ್ರಿ ಮಾ, ಕೊಟ್ಬಿಟ್ಟು ಹೋಗು ನೀನು. ನಾನು ಆಯ್ತು, ಟೈಮ್ ಆಯ್ತಲ್ಲ. ಹ್ಞೂ ಆಮೇಲೆ ಎಣ್ಸ್ಕೊಂತೀರಿ ಕಾಸುಗಳೆಲ್ಲ, ನಾನು ಎಷ್ಟು ಆಯ್ತು ಎಲ್ಲ ಏನು ಅಂತ ನಿಮ್ಮ ಬುಕ್ಕುಗಳಲ್ಲಿ ಬರ್ದಿರ್ತೀರಿ, ಕೊಟ್ಬಿಟ್ಟು ಹೋಗಿ ನೀನು. ನೋಡಿ ಇಲ್ಲಿ ಇಟ್ಟಿದ್ದೀನಿ ಕಾಸು, ತಗೊಳ್ಳಿ ಆಯ್ತಾ, ನಾನು ಹೋಗ್ತೀನಿ. ಹ್ಞೂ ಸರಿ ರೀ ಮಾ, ಹ್ಞೂ ಹೋಗು ನೀನು, ಆರಾಮಾಗಿ ಹೋಗು. ಮಲ್ಲಮ್ಮ ನೀನು ಕೊಡು ಕಾಸು, ನಿಂದು ಬಡ್ಡಿ ಆಮೇಲೆ ಅಸಲು ಎರಡು ಕೊಡಬೇಕಲ್ಲ, ಓದ್ಬಾರ್ದು ಕೊಡ್ಬೇಕು ಕಾಸು. ಹ್ಞೂ ಕೊಡು ನೀನು.
ಸೈಲೆಂಟಾಗಿ ಇನ್ನೂರು ರೂಪಾಯಿ ಎಗರ್ಸ್ಬಿಟ್ಲ ಇಲ್ಲಿಂದ. ಎಗರ್ಸ್ಕೊಂಡು ಎತ್ಕೊಂಡು ಹೋಗ್ಬಿಡ್ತೀನಿ, ಯಾರಿಗೆ ಗೊತ್ತಾಗ್ತದೆ? ಹೋದ ವಾರದಾಗ ಮಾಡಿ ನೀ ಯಾರಿಗೆ ಗೊತ್ತಾಯ್ತಾ? ಇನ್ನೊಂದ್ಸತಿ ಏನಾದ್ರು ಕೇಳಿದ್ರೆ ಹಿಂಗೆ ಜಗಳ ಮಾಡಿದ್ರೆ ಆಯ್ತು. ಹ್ಞೂ ಹೆಂಗೋ ಹೋದ ವಾರದಾಗ ಎಗರ್ಸ್ದಂಗೆ ಈ ವಾರದಾಗ ಎಗರ್ಸ್ಬಿಟ್ನೆ, ಆರಾಮಾಗಿ ಹೇಳ್ಬಿಟ್ಟ ಮನೆಗೆ ಹೊರಟೋಗ್ತೀನಿ, ಗೊತ್ತಾಗಲ್ಲ. ದುಡ್ಡು ಎತ್ಕೊಂಡು ಇನ್ನೂರು ರೂಪಾಯಿ ಹಿಂದ್ಗಡೆ ಇಟ್ಕೊಂಡಿನಿ, ಹಂಗೆ ಎತ್ಕೊಂಡು ಜಾಗಡೆ ಇಟ್ಕೊಂಡು ಹೊರಟೋಗ್ಬಿಡ್ತೀನಿ ಅಷ್ಟೇ. ಹ್ಞೂ ಸರಿ, ನಾನು ಬರಲಾ ಮಲ್ಲಕ್ಕ? ಹಾಂ, ನಾನು ಹೋಗ್ಬೇಕು, ನಾನು ಅಡುಗೆ ಮಾಡಬೇಕು ಮನೆಗೆ, ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ, ನಾನು ಹೋಗಿ ಅಡುಗೆ ಮಾಡ್ಬೇಕು, ನಾನು ಹೋಗ್ತೀನಕ್ಕೋ.
ಅದೇನೆ ಗೀತಾ ಕೋಪದಾಗಿದ್ದೋಳು ಒಂದೇ ಸತಿ ಅಷ್ಟು ಖುಷಿ ಆಗ್ಬಿಟ್ಟೆ, ಏನ್ ಸಮಾಚಾರ? ಆ ಏನ ಮಾಡ್ತಾ ಇದ್ದೇನೆ ಮನೆಗೆ ಅಡಿಗೆ? ನಾವು ಬರೋಣ.
ಏನು ಸ್ಪೆಷಲ್ ಇಲ್ಲಕ್ಕ, ಮುದ್ದೆ, ಹಾಂ ಟೊಮೆಟೊ ಬೇಳೆ ಸಾರು ಅಷ್ಟೇ. ಹ್ಞೂ ಸರಿನಮ್ಮ, ನಾನು ಬರ್ತೀನಿ. ಹ್ಞೂ ಟೈಮ್ ಆಯಿತು, ನಾನು ನೋಡ್ತೀನಿ. ಹ್ಞೂ ನನ್ನ ಬುಕ್ ಇಲ್ಲ ಐತಲ್ಲ, ಬುಕ್ಕಾಗೆಲ್ಲ ಬರೆದ್ಬಿಟ್ರೆ ಹೆಸರು ಎಲ್ಲ.
ಹ್ಞೂ ಸರಿ ಗಿರ್ಜಾ, ಎಲ್ಲ ದುಡ್ಡು ಲೆಕ್ಕ ಹಾಕೋ ಎಷ್ಟೆಷ್ಟೈತೆ ಅಂತ. ಹಾಂ ನಾನೆಲ್ಲ ಬರ್ದಿದ್ದೀನಿ, ಕರೆಕ್ಟಾಗಿ ಐತೆ ಲೆಕ್ಕ ನೋಡೋಣ. ನನ್ಗೆ ಯಾಕೋ ಈ ಗೀತಾ ಮೇಲೆ ಡೌಟ್ ಬರ್ತದೆ, ಓದ್ ಬರ್ದಾಗು ಇವಳೇನೆ ಎಗರ್ಸಿರೋದು ಇಲ್ಲ ಕೊಡ್ದಿರೋದು ಕಾಸು ಅಂತ. ಅಲ್ಲ, ಕೋಪದಾಗಿದ್ದೋಳು ಅದೇಂಗ್ ಒಂದೇ ಸತಿ ಇಷ್ಟು ಖುಷಿ ಆಗ್ಬಿಟ್ಲು ಸಡನ್ ಆಗಿ? ನಾವೆಲ್ಲ ಇದಕ್ಕೆ ಮಾತಾಡಿದಾಗ ಏನು ಎಗರ್ಸಿಗಿರ್ಸಿದ್ದಾಳ ನೋಡ್ರೆ ಫಸ್ಟು ಲೆಕ್ಕ ಹಾಕೊಂಡ್ರೆ. ಇನ್ನೂರು, ಇನ್ನೊಂದು ಇನ್ನೂರು, ಇದೊಂದು ಐನೂರು, ಇದೊಂದು ಐನೂರು, ಇದೊಂದು ಐನೂರು. ಅಯ್ಯೋ ಹೌದಕ್ಕೋ, ನೀನು ಹೇಳ್ದಂಗೆ ಇನ್ನೂರು ರೂಪಾಯಿ ಶಾರ್ಟೇಜ್ ಬರ್ತದೆ, ಕಮ್ಮಿ ಬರ್ತದೆ. ಏನ್ ಮಾಡೋದು ಇವಾಗ? ಎಗರ್ಸೋರು ಯಾರೋ ಕೊಟ್ಟಿಲ್ಲ, ಇಲ್ಲ ಎಗರ್ಸೋರು ಇನ್ನೊಂದ್ಸತಿ ಅನ್ನ ಮಾತಾಡಿದ್ರೆ ಓ ಅನ್ಬಿಡ್ತಾರೆ, ನಮ್ಮ ಮೇಲೆ ಎಲ್ಲ ಹೊಣೆ ಹಾಕ್ಬಿಡ್ತಾರೆ. ಏನ್ ಮಾಡೋದು? ನಾನು ಹೇಳಿಲ್ಲ ಗಿರ್ಜಾ ಎಗರ್ಸಿರ್ತಾಳೆ ಪಕ್ಕ ಅಂತ. ಅವಳ ಬುದ್ಧಿ ನನಗೆ ತಿಳಿದಾ? ಯಾವಾಗ ಚಿಕ್ಕವಳಿಂದ ನೋಡಿದ್ದೀನಿ ನಾನು ಅವಳನ್ನ, ಎಂತವಳಂತ, ಅವಳ್ದೆಲ್ಲ ಕೆಲಸ. ಹಾ ಇವಾಗ ಏನು ಮಾತಾಡೋದು ಬೇಡ, ನೆಕ್ಸ್ಟ್ ವಾರ ಎಲ್ಲರೂ ಸೇರಿ ಪ್ಲಾನ್ ಮಾಡಿ ಅವಳನ್ನ ಕಂಡಿಡಿಯೋಣ. ಕಂಡಿಡಿದಿರ ಬಿಡ್ಕುಡ್ದು ಅವಳನ್ನ. ಹ್ಮ್ ಅಯ್ಯೋ ಮಲ್ಲಕ್ಕ, ಹಿಂಗಾಗೋಯ್ತು. ಇನ್ನೂರು ರೂಪಾಯಿ ವಾರದಾಗೂ ನಮ್ಮ ಮನೆಗೆ ಸಂಘಕ್ಕೆ ಹೋಗ್ಬೇಡ ಅಂತ ನೀರು ಕಷ್ಟದಾಗ ನಾನು ಎಲ್ಲಿಂದ ನಿಂಗೆ ಇನ್ನೂರು ಇನ್ನೂರು ಕೊಡ್ಲಿ ವಾರ ವಾರ ಅಂತ. ಆದ್ರೂ ನಾನು ಹೆಂಗೋ ಕೂಲು ನಾಲೋ ಮಾಡ್ಕೊಂಡು ಇನ್ನೂರು ಇನ್ನೂರು ರೂಪಾಯಿ ಹೆಂಗೆ ಕೂಡಿಕೊಂಡು ಬಂದು ಕಟ್ಟಿದ್ರೆ ಇಲ್ಲಿ ಬಡ್ಡಿ ಕದೆ ಎತ್ಕೊಂಡು ಅದು ತಗೊಂಡು ಇದು ತಗೊಂಡು ಅದು ಬೇಕು ಇದು ಬೇಕು ಅಂತ ಬಡ್ಡಿ ಕಟ್ಟಂದು ಇನ್ನೂರು ರೂಪಾಯಿ ಅಸಲು ಕಟ್ಕೊಂಡು ಜಾಸ್ತಿ ಕಷ್ಟ ಹೋಗೈತೆ. ಹಂಗಿರೋ ಹಿಂಗೆಲ್ಲ ಇವ್ರು ಮಾಡಿದ್ರೆ ನನ್ಗೆ ಇನ್ನೊಂದ್ಸತಿ ಸಂಘ ನಡ್ಸ್ಬೇಕಂತಾನೆ ಅನ್ಸಲಕ್ಕ. ನಿಜ ಹೇಳ್ತೈತಿ, ನನ್ನ ಸಂಘ ಕೊಟ್ಬಿಟ್ಟ ನಾನು ಆರಾಮ್ಗ ಇದ್ದೋತೀನಮ್ಮ, ಯಾರೇನು ನಡ್ಸ್ಕೊಂಡ್ಲೆ ನನಗೆ ಯಾಕೆ ಬೇಕು ಇದೆಲ್ಲ, ನಾನು ನನಗೆ ಯಾಕೆ ಬೇಕು ಹೇಳಿದೆಲ್ಲ ನಾನು. ಹಿಂಗೆಲ್ಲ ಮಾಡಿದ್ರೆ ನಮ್ಮ ಮನೆಗ ನಿನ್ನ ಸಂಘ ಬೇಡ ಏನು ಬೇಡ, ಮನೆಗೆ ಬಿದ್ದಿರು ನೀನು ಅಂತಾನೆ. ನಾನೇನೋ ಮುಂದಕ್ಕ ಏನಕ್ಕನ ಅನುಕೂಲ ಆಗಲಿ ಅಂತ ಇನ್ನೂರು ಇನ್ನೂರು ರೂಪಾಯಿ ಕಟ್ಕೊಂಡು ಹೋದ್ರೆ, ನಾನು ಕಟ್ಕೊಂಡು ಹೋದ್ರೆ ನನ್ನ ಕಷ್ಟ ಹೆಂಗೈತಂತ ಗೊತ್ತಿದ್ರೆ ಅವನು ಇವರು ಹಿಂಗೆಲ್ಲ ಮಾಡ್ತಾರಲ್ಲ ಅಕ್ಕ, ಏನು ಮಾಡೋದು? ಇನ್ನೂರು ರೂಪಾಯಿ ನಾನು ಎಲ್ಲಿಂದ ತರಲಿ ಇವಾಗ ಹೇಳು?
ನಾನು ಇವಾಗ ಸಂಘಕ್ಕೆ ಇನ್ನೂರು ರೂಪಾಯಿ ಎಲ್ಲಿಂದ ತರಬೇಕು ಹೇಳಿ ನಾನು? ನಮ್ಮ ಮನೆಗೆ ಗೊತ್ತಾದ್ರೆ ಹಿಡ್ಕೊಂಡು ಇದಾಗ್ತಾನೆ ಅಂತ ಹೇಳಿದ್ದಲ್ಲ ನಿಂಗೆ, ಸಂಘಕ್ಕೆ ಹೋಗ್ಬೇಡ ಅಂತ, ನೀನು ಏನಕ್ಕೆ ಹೋದೆ ಅಂತ. ಏನು ಮಾಡೋದು ನಾನು ಇವಾಗ? ಎಲ್ಲರೂ ಇರುವಾಗ ನಾನು ಲೆಕ್ಕ ಹಾಕಿದ್ರೆ ಅವರು ಏನೋ ಯಾರೋ ಹಿಂಗೆ ಮಾಡೋರಿ ಅನ್ಕೊಂತಾರೆ. ಎಲ್ಲರೂ ಹೋದ್ಮೇಲೆ ನಾವು ಲೆಕ್ಕ ಹಾಕಿದ್ರೆ ನಾವೇ ಎತ್ಕೊಂಬಿಟ್ಟಿದ್ರಿ ಅನ್ಕೊಂತಾರೆ. ಇವಾಗ ಏನು ಮಾಡೋದು ನಾವು ಹೇಳು?
ಅಯ್ಯೋ, ಯಾಕೆ ಅಳ್ತೀಯ? ಸುಮ್ಮನೆ ಇರೋ ಭಾಗ್ಯ. ನಾವು ನಾನಿನ್ನು ನಾನು ನೂರು ರೂಪಾಯಿ ಕೊಡ್ತೀನಿ, ನಿನ್ ಕೈಲಾದ್ರೆ ನೂರು ರೂಪಾಯಿ ಕೊಟ್ಟು, ಇಲ್ಲ ನಾನೇ ಇನ್ನೂರು ರೂಪಾಯಿ ಕೊಡ್ತೀನಿ ಈ ಸತಿ. ಏನು ಬೇಜಾರು ಮಾಡ್ಕೊಂಬೇಡ. ನಾನು ಅವಳನ್ನ ಕಂಡು ಹಿಡಿದಿರ ಬಿಡಲ್ಲ. ನೆಕ್ಸ್ಟ್ ವಾರ ಕಂಡು ಹಿಡ್ದೇ ಹಿಡಿತೀನಿ. ಯಾರು ಮಾಡಿದ್ರು ಅಂತ ಪಕ್ಕ ಕಂಡು ಹಿಡಿತೀನಿ. ನೀನು ಅಳಬೇಡ, ಸುಮ್ಮನೆ ಇರು, ಹೋಗಿ. ಹ್ಞೂ, ಹತ್ರ ಇವಾಗ ಏನು ಸಿಗ್ತೈತೆ? ಹತ್ತು ಹತ್ತು ಹತ್ತು. ಹಾಂ, ಸುಮ್ಮನೆ ಇರು, ಅಳ್ಬೇಡ, ನಾನೇ ಕೊಡ್ತೀನಿ ಈ ವಾರದಾಗ. ಹಾಂ, ನೆಕ್ಸ್ಟ್ ವಾರ ಅವಳು ಕಂಡು ಹಿಡಿದಿರ ಬಿಡ್ಕೊಡ್ದು. ಹಾಂ, ಅಳ್ಬೇಡ, ಸುಮ್ಮನೆ ಇರು, ಹೋಗಿ. ಹ್ಞೂ ಭಾಗ್ಯಕ್ಕ, ನಾನು ನೂರು ರೂಪಾಯಿ ಕೊಡ್ತೀನಿ. ಹಾಂ, ಮಲ್ಲಮ್ಮ ನೂರು ರೂಪಾಯಿ ಕೊಡ್ತಾಳೆ, ಇನ್ನೂರು ರೂಪಾಯಿ ಆಗ್ತದೆ. ಏನು ಬೇಜಾರು ಮಾಡ್ಕೊಂಬೇಡ, ಅಳ್ಬೇಡ, ಸುಮ್ಮನೆ ಇರು. ನೆಕ್ಸ್ಟ್ ವಾರದಾಗ ಎಲ್ಲರೂ ಇರುವಾಗೆ ಕಾಸು ಲೆಕ್ಕ ಹಾಕೋಣ. ಹಾಂ, ನೆಕ್ಸ್ಟ್ ವಾರ ಎಲ್ಲರೂ ಸೇರಿ, ಹಾಂ, ಆ ಗೀತ ಅಂದ್ಬಿಟ್ಟು ಕಮಲಮ್ಮನು, ರೀಮಾ, ಹಾಂ, ನಾನು, ನೀನು, ಮಲ್ಲಮ್ಮನು ಎಲ್ಲ ಸೇರಿ ಕಂಡಿಡಿಯೋಣ. ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು. ಹ್ಞೂ.
Thanks Mallakka, thanks Girja. ನನ್ನ ಕಷ್ಟನ ಅರ್ಥ ಮಾಡ್ಕೊಂಡಿದ್ದಕ್ಕೆ. ಯಾರಾದ್ರೂ ಆಗಿದ್ರೆ ಅರ್ಥ ಮಾಡ್ಕೊಂತ ಇದ್ರೋ ಇಲ್ಲ ಗೊತ್ತಿಲ್ಲ. ಹ್ಞೂ.
ಅಯ್ಯ, ಹೋಗ್ಲಿ, ಸುಮ್ಮನೆ ಇರಮ್ಮ, ಇವಾಗ ಅಳ್ಬೇಡ, ಆಯ್ತು. ಹ್ಞೂ, ನೆಕ್ಸ್ಟ್ ವಾರ ನಾನಂತೂ ಕಂಡಿಡಿದಿರ ಬಿಡಲ್ಲ, ಕಂಡಿಡ್ದೇ ಹಿಡಿತೀನಿ ಯಾರು ಹಿಂಗೆ ಮಾಡ್ತಾವ್ರೆ ಅಂತ. ಹ್ಞೂ, ಇನ್ನು ಅಳ್ಬೇಡ, ಸುಮ್ಮನೆ ಇರು. ಹ್ಞೂ, ನಡೀರಿ, ಮನ್ಕೋಗೋಣ ಎಲ್ರೂ. ಹಾಂ, ಸಂಗ್ಬುಕ್ ಮುಚ್ಚು, ಹೋಗೋಣ ಮನೆಗೆ. ಎಲ್ಲರೂ ದುಡ್ಡುಗಳೆಲ್ಲ ಇಟ್ಬಿಟ್ಟಲ್ಲ, ಸಂಗ್ಬುಕ್ ಮುಚ್ಚು, ನಾವು ಹೋಗೋಣ. ಹ್ಞೂ ಹ್ಞೂ ಸರಿ ಮಲ್ಲಮ್ಮ, ಬರೋಣ. ಹ್ಞೂ, ನಾನಂತೂ ನೆಕ್ಸ್ಟ್ ವಾರ ಅವಳು ಗೀತಾ ಹಿಂಗೆಲ್ಲ ಮಾಡ್ತಾಳಲ್ಲ, ನಾನಂತೂ ಕಂಡು ಹಿಡಿದಿರ ಬಿಟ್ಟಲ್ಲ, ಕಂಡು ಹಿಡ್ದೇ ಹಿಡಿತೀನಿ. ಪಾಪ, ಹಾಂ, ಅವಳು ಪಾಪ ಅವ್ರ ಮನೆಗೆ ಬೈತಾರಂದ್ರೆ ನಾನು ಸಂಘ ನಡೆಸ್ತಾಳೆ. ಹಿಂಗೆಲ್ಲ ಮಾಡೋದು ಸರಿನಾ? ಸರಿ ಇಲ್ಲ, ಇದೆಲ್ಲ ಮಾಡೋರಲ್ಲ, ಮಾಡೋದಲ್ಲ. ಹ್ಮ್, ನಿಮ್ಮೂರಲ್ಲೂ ಹಿಂಗೇನಾ? ಯಾರಾದರೂ ಮಾಡೋರು ಕಮೆಂಟ್ ಮಾಡಿರಿ ಪ್ಲೀಸ್. ನಾನು ಹೊಸದಾಗಿ ಚಾನಲ್ಲು ಸ್ಟಾರ್ಟ್ ಮಾಡಿದ್ದೀನಿ, ದಯವಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹಿಂಗೆ ಒಳ್ಳೆ ಒಳ್ಳೆ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ಕೊಡ್ತಾ ಇರ್ತೀನಿ ನಿಮಗೆ. ದಯವಿಟ್ಟು ಸಬ್ಸ್ಕ್ರೈಬು, ಲೈಕು, ಶೇರು, ಕಮೆಂಟು ಎಲ್ಲ ಮಾಡಿರಿ ದಯವಿಟ್ಟು ಪ್ಲೀಸ್. ಬಾಯ್ ಎಲ್ಲರಿಗೂ.